ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಮನೆಯಿಂದ ಹೊಸ ಅಪ್ಡೇಟ್ ಬಂದಿದೆ. ಹೌದು, ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಒಬ್ಬರನ್ನ ಸೇಫ್ ಮಾಡೋ ಟಾಸ್ಕ್ ಅಂದರೆ ಸಖತ್ ಹಿಟ್ಟಾಗಿದೆ. ಟೀಮ್ ತಮ್ಮೊಳಗೆ ಚರ್ಚಿಸಿ ಒಬ್ಬರನ್ನ ಸೇಫ್ ಮಾಡಬೇಕು. ಆದರೆ ಈ ಡಿಸಿಷನ್ ಮನೆಯಲ್ಲಿ ತೀವ್ರ ವಿವಾದಕ್ಕೆ ಕಾರಣ ಆಗಿದೆ. ರಾಶಿಕಾ, ರಕ್ಷಿತಾ, ಅಶ್ವಿನಿ ಮತ್ತು ಸುಧೀರ್ ಇವರ ನಡುವೆ ನಾಮಿನೇಷನ್ ಪ್ರಕ್ರಿಯೆ ಲಿಟರ್ಲಿ ವಾರ್ ಝೋನ್ ಆಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಸುಧೀರ್ ಅವರಿಗೆ ವೋಟ್ ಮಾಡಿರೋರು ರಕ್ಷಿತಾ ಮತ್ತು ರಾಶಿಕಾ ಅವರಿಗೆ ವೋಟ್ ಮಾಡಿರೋರು ಅಶ್ವಿನಿ ಗೌಡ. ಆದರೆ ಈ ಡಿಸಿಷನ್ ತಗೊಳ್ಳೋ ರೀತಿ ನೋಡಿ ಕೆಲವರು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಿದ್ದಾರೆ, ಕೆಲವರು ಸ್ಟ್ರಾಟಜಿನ ಯೂಸ್ ಮಾಡ್ತಿದ್ದಾರೆ. ಅಂದರೆ ಒಬ್ಬರು ಸ್ಟ್ರಾಂಗ್ ಸ್ಪರ್ಧಿ ಹೊರ ಹೋಗ್ಬೇಕು ಅಂತ ವೀಕ್ ಇರೋರನ್ನ ಸೇಫ್ ಮಾಡಿದ್ರೆ, ಮತ್ತೊಬ್ಬರು ಡೆಸರ್ವಿಂಗ್ ಪ್ಲೇಯರ್ನ ಸೇಫ್ ಆಗಬೇಕು ಅಂತ ಆನೆಸ್ಟ್ ಕಾಲ್ ಕೊಟ್ಟಿದ್ದಾರೆ. ರಾಶಿಕಾ ಅವರ ಪರ್ಫಾರ್ಮೆನ್ಸ್ ನೋಡಿದ್ರೆ ಸ್ಪಷ್ಟವಾಗಿ ಕಾಣುತ್ತೆ. ಅವರ ಪ್ರಾಕ್ಟಿಕಲಿ ಎಲ್ಲ ಟಾಸ್ಕ್ಗಳಲ್ಲಿ ಎಫರ್ಟ್ ಹಾಕ್ತಾರೆ. Energy level top, mind set clear. ಆದರೆ ನಾಲ್ಕನೇ ವಾರ ಕಂಟಿನ್ಯೂಸ್ ಆಗಿ ನಾಮಿನೇಷನಲ್ಲಿ ಇರೋ ಕಾರಣ ಮನೆಯಲ್ಲಿ ಕೆಲವರ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಆದರೂ ಕೂಡ ಈ ವಾರವೂ ನನ್ನ ಎಫರ್ಟ್ ಯಾರು ನೋಡ್ತಿಲ್ಲ ಅನ್ನೋ ಹಾದಿಯಲ್ಲಿ ಅವರಿದ್ದಾರೆ. ಇನ್ನೊಂದು ಕಡೆ ರಕ್ಷಿತಾ ಸ್ಟ್ರಾಟಜಿನ ಯೂಸ್ ಮಾಡಿದ್ದಾರೆ. ಅವರಿಗೆ ಗೊತ್ತಿದೆ ಸ್ಟ್ರಾಂಗ್ ಸ್ಪರ್ಧಿ ಉಳಿದರೆ ನೆಕ್ಸ್ಟ್ ವೀಕ್ ಕಾಂಪಿಟೇಷನ್ ಹೆಚ್ಚಾಗುತ್ತೆ, ಅದಕ್ಕಾಗಿ ಅವರು ವೀಕ್ ಇರೋರನ್ನ ಸೇಫ್ ಮಾಡಿದ್ದಾರೆ. ಅದರ ಹಿಂದೆ ಮೈಂಡ್ ಗೇಮ್ ಇದೆ ಅಂತ ಹೇಳ್ಬೇಕು. ಆದರೆ ಇದು ಫೇರ್ ಕಾಲ್ ಆಗಿತ್ತು ಅನ್ನೋದು ಬಿಗ್ ಕ್ವಶನ್ ಮಾರ್ಕ್ ಆಗಿದೆ. ಇನ್ನು ಅಶ್ವಿನಿ ಗೌಡ ಮ್ಯಾಟರ್ ಕೂಡ ಇಂಟ್ರೆಸ್ಟಿಂಗ್. ಅವರು ರಾಶಿಕಾ ಪರ ನಿಂತಿದ್ದು ಪ್ಯೂರ್ಲಿ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ. ಆಕೆ ಡಿಸರ್ವಿಂಗ್ ಕಷ್ಟಪಡ್ತಾಳೆ, ಸ್ಟ್ರಾಂಗ್ ಟಾಸ್ಕ್ ಪ್ಲೇಯರ್ ಅನ್ನೋದು ಒಂದು ರೀಸನ್ ಇತ್ತು. ಅದರಿಂದ ಯಾವುದೇ ಪರ್ಸನಲ್ ಕನೆಕ್ಟ್ ಇರಲಿಲ್ಲ, ಜಸ್ಟ್ ಆನೆಸ್ಟ್ ಗೇಮ್ ವ್ಯೂ ಮಾತ್ರ. ಇಲ್ಲಿ ಮೇನ್ ಕ್ಲಾಶ್ ಏನಂತಂದ್ರೆ ಒಬ್ಬರಿಗೂ ಯಾರದ್ದು ಒಪಿನಿಯನ್ ಇಷ್ಟ ಆಗ್ತಿಲ್ಲ, ಎಲ್ಲರೂ ತಮ್ಮ ತಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕರೆಕ್ಟ್ ಅಂತ ಫೀಲ್ ಆಗಿದ್ದಾರೆ. ಇದು ಬಿಗ್ ಬಾಸ್ ಸೀಸನ್ ಹನ್ನೆರಡನ real beauty, every one right in their own angle. ಆದರೆ ಎಮೋಷನಲ್ ಕನೆಕ್ಟ್ ಇಲ್ಲದಿದ್ದಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತಾ ಹೋಗುತ್ತೆ. ಸುಧೀರ್ ಮ್ಯಾಟರ್ ಕೂಡ ಬೇರೆ ರೀತಿಯೇ. ಈ ವಾರ ಅವರು ಲಿಟರ್ಲಿ ರಿಕ್ವೆಸ್ಟ್ ಮಾಡೋ ರೀತಿ ಇದ್ದರು, ನನ್ನ ಸೇವ್ ಮಾಡಿ ಅಂತ. ಆದರೆ ಬಿಗ್ ಬಾಸ್ ಹೌಸಲ್ಲಿ ಕಾನ್ಫಿಡೆನ್ಸ್ ಇರೋದು ತುಂಬ ಮುಖ್ಯ. ಸೆಲ್ಫ್ ಬಿಲೀವ್ ಇಲ್ಲದ್ರೆ ಗೇಮ್ನಲ್ಲಿ ಸ್ಟ್ರಾಂಗ್ ಆಗಿ ಉಳಿಯೋದು ಕಷ್ಟ. ಅವರು ಡಿಸರ್ವಿಂಗ್ ಇದ್ದರೂ ಬಿಹೇವಿಯರ್ ಇಂಪ್ರೂವ್ ಮಾಡಬೇಕು ಅನ್ನೋ ಮಾತು ಅಗ್ರಿ ಆಗ್ತಿದೆ. ಒಟ್ಟಿನಲ್ಲಿ ಈ ವಾರದ ನಾಮಿನೇಷನ್ ಗೇಮ್ ಫುಲ್ ಟ್ವಿಸ್ಟ್ ಆಗಿದೆ. ರಾಶಿಕಾ ಅವರ ಎಫರ್ಟ್ ಜನರಿಗೆ ಕ್ಲಿಯರ್ ಆಗಿ ಕಾಣಿಸುತ್ತೆ. ಆದರೆ ಸ್ಟ್ರಾಟಜಿಯಿಂದ ರಕ್ಷಿತಾ ಕೂಡ ಗೇಮ್ನ ಮೈಂಡ್ ಲೆವೆಲ್ ಹ್ಯಾಂಡ್ ಮಾಡ್ತಿದ್ದಾರೆ. ಇದು ಫೇರ್ ಮೂವ್ ಅಥವಾ ಅನ್ ಅನ್ಫೇರ್ ಡಿಸಿಷನ್ ಅನ್ನೋದು ಆಡಿಯನ್ಸ್ ಡಿಸಿಷನ್ ಮಾಡಬೇಕು. ಸ್ನೇಹಿತರೆ, ನಿಮಗೆ ಏನು ಅನ್ನಿಸುತ್ತೆ? ರಾಶಿಕಾ ರೈಟ್ ಅಂತಂದರೆ ಒಂದಂತ ಆಗುತ್ತೋ ಅಥವಾ ರಕ್ಷಿತಾ ರೈಟ್ ಅಂದರೆ ಎರಡು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.